Hi hello everyone, welcome back to my channel. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಬೆಳಗ್ಗೆ ಹೊತ್ತಿಂದ ಮಾಡಬೇಕಾಯ್ತು, ಮಾಡಿಲ್ಲ. ಯಾಕೆಂದರೆ ನಾನು ಸ್ವಲ್ಪ ಹುಷಾರಿದ್ದಿಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಮಾಡಿಲ್ಲ.
ನನಗೆ ಹುಷಾರಿಲ್ದಿರ ಇರೋದಕ್ಕೆ ನಮ್ಮ ಹಸ್ಬೆಂಡ್ ಆಚೆಯಿಂದ ಟಿಫನ್ ತಂದುಕೊಟ್ರು. ಮಾತ್ರೆ ನುಂಗು ಅಂತೇಳಿ, ನಿನಗೆ ಎದ್ದು ಏನು ಮಾಡೋಕ್ಕಾಗುತ್ತೆ, ಇನ್ನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಟಿಫನ್ ತಂದುಕೊಟ್ರು. ಹೋಟ್ಲಿಂದ ಇಡ್ಲಿ ತಂದು ಕೊಟ್ಟಿದ್ದಾರೆ. ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಮಾತ್ರೆ ಹಾಕ್ಕೊಂಡು ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡಿದೆ ನಾನು.
ಇವಾಗ ನಾನು ಏನಪ್ಪ ಅಂದರೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಆಗಿರೋದ್ರಿಂದ ಅಡುಗೆ ಮಾಡ್ಕೋತಾ ಇದ್ದೀನಿ.
ಅದು ಬೇಳೆ ಬೇಯಿಸೋಕ್ಕಂತ ಇಕ್ಕಿದ್ದೀನಿ ನಾನು. ನೋಡಿ, ಬೇಳೆ ಬೇಯಿಸ್ತಾ ಇದ್ದೀನಿ. ಒಂದು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ ಬೇಳೆ. ಅದೇ ಇವತ್ತು ಬೇಳೆ ಸಾರು ಮಾಡ್ಕೊಳ್ಳೋಣ ಅಂತೇಳಿ. ಬೇಳೆ ಅಂದರೆ ಇದು ಹೆಸ್ರು ಕಾಳು ದಾಲ್ ಮಖನಿ ಅಂತಾರಲ್ಲ, ಅದು ಮಾಡೋಣ ಅಂತ ಹೋದ್ ಸರಿ ಮಾಡಿದ್ದೆ, ಅದಕ್ಕೆ ಚೆನ್ನಾಗಿತ್ತು. ಅದು ಮಾಡ್ಕೊಳ್ಳೋಣ, ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಪಲ್ಯ ಮಾಡ್ತಾಯಿದ್ದೀನಿ. ಇವಾಗ ಊಟ ಮಾಡಬೇಕು. ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಹೊಟ್ಟೆ ಹಸಿವಾಗ್ತಿದೆ. ರಾತ್ರಿ ಎಲ್ಲ ನನಗೆ ಸ್ವಲ್ಪ ಜಾಸ್ತಿನೇ ಕೆಮ್ಮು, ಆಮೇಲೆ ವಾಮಿಟು, ಸ್ವಲ್ಪ ಏನು ತಿಂದ್ರೂ ಡೈಜೆಷನ್ ಆಗ್ತಾ ಇದ್ದಿಲ್ಲ.
ಇವಾಗ ಮಾಡಿದ್ದಾಗಿತ್ತು, ಅದಕ್ಕೆ ಊಟನೂ ಮಾಡ್ಕೊಂಡಂಗೆ. ಜೊತೆಗೆ ನಂಗಂತೂ ಸುಸ್ತಾಗಿತ್ತು, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂತ ರೆಸ್ಟ್ ತೊಗೊಂಡೆ.
The next day.
ನಾನು ಇವತ್ತು ಮಾರನೇ ದಿನದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನನಗೆ ಸ್ವಲ್ಪ ನಿನ್ನೆ ಹುಷಾರಿತ್ತಿಲ್ವಲ್ಲ, ಅದಕ್ಕೆ ಮಾರನೇ ದಿನದಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಏನಂದರೆ ನಾನು ನಾರ್ಮಲಾಗಿ makeup ನಂದು ಚಾನಲ್ ಇದೆ ಅಂತ ನಿಮ್ಮ ಹತ್ರ ಹೇಳಿದ್ನಲ್ವಾ, ಆ makeup ಚಾನಲ್ಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನಂದೆಲ್ಲ ಪ್ರಾಡಕ್ಟು ಎತ್ತಿ ಇಕ್ಕೋತಾ ಇದ್ದೀನಿ. ಪ್ರಾಡಕ್ಟ್ ಎಲ್ಲ ಇಲ್ಲಿದೆ ನಂದು, ನನ್ನ ಪ್ರಾಡಕ್ಟ್ ಎಲ್ಲ ಇಲ್ಲಿದೆ. ಇದನ್ನೆಲ್ಲ ತೆಗೆದು ನಾನು ಅಲ್ಲಿ ಸೆಟ್ ಮಾಡ್ಕೋಬೇಕು. ಯಾಕೆ ಅಂದರೆ makeup ಮಾಡೋಕೆ ಒಂದೊಂದೇ ಹುಡ್ಕೋಕ್ಕಾಗಲ್ಲ. ಈ ಬ್ಯಾಗಲ್ಲಿರೋದೆಲ್ಲ ನಂದಲ್ಲ, ಇದು ನನ್ನ ತಂಗಿದು ಪ್ರಾಡಕ್ಟು. ಇಲ್ಲಿ ಇಕ್ಕೋತಾ ಇದ್ದೀನಿ. ನಾನು ಯಾವಾಗೂ ಯೂಶ್ವಲಾಗಿ ಇದು ದಿವಾನ ಮೇಲೆ ಇಕ್ಕಿ ಎಲ್ಲ ಪ್ರಾಡಕ್ಟ್ ಇಕ್ಕೊಂಡು ನಾನು makeup ಮಾಡ್ಕೊಳ್ಳೋದು. ಇದು ನನ್ನ ಸ್ಕ್ರೀನ್ ಸೆಟಪ್ಪು, ಅಂದರೆ ಬ್ಯಾಕ್ಗ್ರೌಂಡ್ಗೋಸ್ಕರ ಚೆನ್ನಾಗಿರಲಿ ಅಂದ್ಬಿಟ್ಟು ಇಲ್ಲೇ ಕೂತ್ಕೊಂಡು ನಾನು ವೀಡಿಯೋ ಮಾಡ್ತೀನಿ. ನೋಡಿ, ನಾನು ಪ್ರಾಡಕ್ಟ್ ಎಲ್ಲ ಎತ್ತಿ ಎತ್ತಿಕೊಂಡೆ. ಇದೆಲ್ಲ ನಂಗೆ ಯೂಸ್ ಆಗೋದು ಇವಾಗ ಮೇಕಪ್ಗೆ, ಅದಕ್ಕೋಸ್ಕರ ಎತ್ತಿಕೊಂಡಿದ್ದೀನಿ. ಇದೆಲ್ಲ ನನ್ನ ಬ್ರಷಸ್ಸು, ಆಮೇಲೆ ಬ್ಲಷ್ಗೆ, ಆಮೇಲೆ I ಮೇಕಪ್ಗೆ, ಆಮೇಲೆ ಫೌಂಡೇಶನ್ನು, ಹಾಗೆ ಹೈಲೈಟರು ಎಲ್ಲದಕ್ಕೂ ಎತ್ತಿಕೊಂಡಿದ್ದೀನಿ. ಇದು ಸಿಂಪಲ್ ನನ್ನ ಹತ್ರ ಇರೋ ಕಿಟ್ಟು. ಅಂದರೆ ನನ್ನ ಹತ್ರ ಇರೋದು ಇಷ್ಟೇ ಪ್ರಾಡಕ್ಟು. ಇದು ಬಂದು ನನ್ನದಲ್ಲ, ಬಟ್ ನನ್ನ ತಂಗಿದು. ನಾನು ವಿಡಿಯೋ ಮಾಡೋಕ್ಕೋಸ್ಕರ ನಾನು ತಗೊಂಬಂದು ಅವಳ ಹತ್ರದಿಂದ ಇಸ್ಕೊಂಬಂದು ಇಟ್ಕೊಂಡಿದ್ದೆ. ಆ ವಿಡಿಯೋ ಮಾಡೋಕ್ಕೋಸ್ಕರನೇ. ಅವಳೇನಾದರೂ ಬ್ರೈಡಲ್ makeup ಮಾಡೋಕ್ಕೆ ಅಂತ ಹೋದರೆ ನಾನು ಅವಳಿಗೆ ಇದೆಲ್ಲ ಕೊಡಬೇಕು. ಅವಳ ಹತ್ರ ಸ್ವಲ್ಪ ಇದೆ, ನನ್ನ ಹತ್ರ ಸ್ವಲ್ಪ ಇದೆ. ಅವಳ ಹತ್ರ ಎಲ್ಲ ಇನ್ನೂ ಸ್ವಲ್ಪ ಬ್ರ್ಯಾಂಡೆಡ್ ಇರೋ ಪ್ರಾಡಕ್ಟ್ ಇದೆ. ಬಟ್ ನಾನಿವಾಗ ಸದ್ಯಕ್ಕೆ ನನಗೇನು ಯೂಸ್ ಆಗುತ್ತೋ ಅದನ್ನು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಅವಳಂದು ಎಲ್ಲ ಎತ್ಕೊಂಡು ಹೋಗು ಅಂತ, ಬಟ್ ಅದೆಲ್ಲ ತೊಗೊಂಬರೋಕ್ಕಾಗಲ್ಲ. ಇದೇ ಎಷ್ಟೊಂದು ಅನಿಸ್ತಿದೆ, ಅದೆಲ್ಲ ಹೆಂಗೆ ತೊಗೊಂಬರೋದು ಅಂದ್ಬಿಟ್ಟು ಬೇಡ ಅಂತ ಅಂದೆ ಅವಳಿಗೆ.
ಹೌದು, ನನ್ನ ತಂಗಿನೂ makeup ಆರ್ಟಿಸ್ಟು. ಅವಳು makeup ಆರ್ಟಿಸ್ಟ್ ಆದಮೇಲೆ ನಾನಾಗಿದ್ದು. ಅವಳು ಇವಾಗ ಆ ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಎಲ್ಲ ಪ್ರಾಡಕ್ಟು ನಂಗೆ ಕೊಡ್ತಾ ಇದ್ದಾಳೆ. ಇಲ್ಲ ವರ್ಕ್ ಮಾಡ್ತಿದ್ರೆ ನನಗೆ ಬೇಡ, ತೊಗೊಂಡು ಹೋಗ್ಬೇಡ ಅಂತಿದ್ಲು. ಯಾಕೆಂದರೆ ಅವಳು ಕೆಲಸ ಇರುತ್ತಲ್ವ, ನಾನು ಇಸ್ಕೊಂಬಂದ್ಬಿಟ್ರೆ ಅವಳು ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಅವಳು ಅದು ಪ್ರೊಫೆಷನಲ್ ಬಿಟ್ಟಿರೋದ್ರಿಂದ ನಾನು ಅದನ್ನು ತಗೊಂಬಂದು ಇಟ್ಕೊಂಡಿದ್ದೀನಿ.
1 hour later, 2 hours later, 3 hours later.
Can you move it along? I'm all out of time cards.
Makeup ಮುಗಿದ್ಮೇಲೆ ನನಗೆ ಕೆಲಸ ಜಾಸ್ತಿ, ಯಾಕೆ ಅಂದರೆ ನೋಡಿ ಇಲ್ಲೆಲ್ಲ ಹಾಕಿಕ್ಕಿದ್ದೀನಿ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಬಟ್ಟೆ ಎಲ್ಲ ತೆಗೆದು ಇದೆಲ್ಲ ಕ್ಲೀನ್ ಮಾಡಬೇಕು. ಇವತ್ತಿನ makeup ಸಿಂಪಲ್ makeup ಫೆಸ್ಟಿವಲ್ಗೋಸ್ಕರ ಹುಡುಗಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಇವತ್ತಿನ makeup ಮಾಡಿದೆ. ಇಲ್ಲಿ ನೋಡಿ makeup ಮಾಡಿದ್ದೀನಿ, ಚೆನ್ನಾಗಿದ್ಯಾ? ಚೆನ್ನಾಗಿದೆ ಅನಿಸುತ್ತೆ ನನಗೆ, ಚೆನ್ನಾಗಿದೆ ಅನ್ನಿಸ್ತೈತೆ. ನಿಮ್ಗೆ ಹೆಂಗೈತೆ ಗೊತ್ತಿಲ್ಲ. ಮುಗೀತು. ಹೊಟ್ಟೆ ತುಂಬ ಹಸ್ವಾಗ್ತಿದೆ, ಊಟ ಮಾಡಬೇಕು. ಊಟ ಮಾಡೋಕ್ಕೆ ಟೈಮ್ ಇಲ್ಲ ನನಗೆ. ನೋಡಿ ಈ ಥರ ವೀಡಿಯೋಗಳು ಮಾಡ್ಕೊಂಡಿದ್ರೆ ನನಗೆ ಟೈಮೇ ಸಾಕಾಗಲ್ಲ. ಅನ್ನಕ್ಕಿಡೋಣ ಅಂದ್ಕೊಂಡೆ ಅವಾಗೆ, ಅನ್ನಕ್ಕೂ ಇಟ್ಟಿಲ್ಲ, ಫುಲ್ಲು ಗಲೀಜಾಗ್ಬಿಟ್ಟಿದೆ ಮನೆ. ಇದು ಅನ್ನಕ್ಕೆ ಇಟ್ಬಿಟ್ಟು ಇದೆಲ್ಲ ಕೆಲಸ ಮುಗಿಸ್ಕೋಬೇಕು, ಪಟ ಪಟ ಅಂತ ಮುಗಿಸ್ಕೊಂಡು ಮುಖ ತೊಳಿಬೇಕು. ಚೆನ್ನಾಗಿದೆ, ಒಂದು ಫೋಟೋ ಇಟ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ, ಬಟ್ ಓಕೆ ನೆಕ್ಸ್ಟ್ ಟೈಮ್ ಮಾಡಿದಾಗ ಇಟ್ಕೊಳ್ಳೋಣ. ಇವಾಗ ಆಲ್ರೆಡಿ ಎಲ್ಲ ಫೇಸ್ ವಾಶ್ ಮಾಡಿಬಿಟ್ಟು ಇಲ್ಲಿಗೆ ನಾನು makeup ಮಾಡಿಲ್ಲ, ಜಸ್ಟ್ ಫೇಸ್ ಮಾಡಿದ್ದೀನಿ. ಏನು ಕತ್ತೊಂದು ಕಲರ್ ಮುಖ ಒಂದು ಕಲರ್ ಇದೆ ಅಂತ ಅನ್ಕೋಬೇಡಿ, ಅಷ್ಟೇ ತೋರ್ಸೋಕ್ಕೋಸ್ಕರ ಎಲ್ಲರಿಗೂ. ನಾರ್ಮಲ್ makeup. ಸಂಕ್ರಾಂತಿ ಬರ್ತಿದೆಲ್ಲ, ಹಾಗೆ ನಿಮಗೆಲ್ಲ ಸಂಕ್ರಾಂತಿಗೆ makeup ಮಾಡ್ಕೋಬೇಕು ಅಂದರೆ ಹೋಗಿ ನನ್ನ makeup ವಿಡಿಯೋನ ಡೆಫಿನೆಟ್ಲಿ ಚೆಕ್ ಮಾಡಿ.
ಅನ್ನಕ್ಕೆ ಸ್ವಲ್ಪ ಇಟ್ಬಿಟ್ಟು ಆಮೇಲೆ ಮೊಸರಲ್ಲಿ ತಿನ್ನೋಣ ಅಂತ, ಸಾರೇನು ಮಾಡೋದು ಬೇಡ, ಮೊಸರಲ್ಲೇ ತಿನ್ಬಿಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ಸ್ವಲ್ಪ ಈ ನಡುವೆ ಅಂದರೆ ನನಗೆ ಮಸಾಲೆ ಐಟಮ್ಗಿಂತ ಮೊಸರಲ್ಲಿ ತಿನ್ನೋದು ತುಂಬ ಇಷ್ಟ ಆಗ್ಬಿಟ್ಟಿದೆ. ಮೊಸರಲ್ಲಿ ತಿಂದ್ಬಿಟ್ರೆ ಬೇಗ ಜೀರ್ಣ ಆಗುತ್ತೆ, ಹಾಗೆ ನನಗೂ ಕೆಲಸ ಕಮ್ಮಿ ಆಗುತ್ತೆ. ಇವಾಗ ನಾನು ಸದ್ಯಕ್ಕೇನು ಮಾಡೋಕ್ಕೆ ಹೋಗಲ್ಲ, ಸಾರೇನು ಮಾಡೋಕ್ಕೆ ಹೋಗಲ್ಲ. ಜಸ್ಟ್ ನಾನು ಒಬ್ಳಿಗೆ ಅನ್ನಕ್ಕೆ ಇಕ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ಮೊಸರು ಹಾಕ್ಕೊಂಡು ತಿಂತೀನಿ.
ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಿಂದ ಸಿಗೋಣ. Thank you so much. Bye bye.